ಹರೇ ಶ್ರೀನಿವಾಸ. ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಹಿಮವಂತಗಿರಿಯ ಕುಮಾರಿ, ಹಿಮವಂತಗಿರಿಯ ಕುಮಾರಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜಗಮನೆ ಭವಾನಿ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯಫಲ ಪ್ರದಾಯಿನಿ, ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯಫಲ ಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ, ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ, ಉನ್ನತ ಗುಣಗಳ ಶ್ರೇಣಿ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಎನ್ನ ಮನದ ಅಭಿಮಾನಿ ದೇವತೆಯೇ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ, ಎನ್ನ ಮನದ ಅಭಿಮಾನಿ ದೇವತೆಯೇ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ. ನಿನ್ನ ಮಹಿಮೆಯನು ಭಿನ್ನಾಣದಲಿನ, ನಿನ್ನ ಮಹಿಮೆಯನು ಭಿನ್ನಾಣದಲಿನ ಬಣ್ಣಿಸಲಳವೇ ಪ್ರಸನ್ನವದಳೆ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಮುತ್ತಿನ ಪತಕ ಹಾರ ಮೋಹನ ಸರ ಉತ್ತಮಾಂಗದ ಅಲಂಕಾರ, ಮುತ್ತಿನ ಪದಕ ಹಾರ ಮೋಹನ ಸರ ಉತ್ತಮಾಂಗದ ಅಲಂಕಾರ. ಜೊತೆಗೆ ಇಟ್ಟ ಪಂಜರದೋಲೆ ವಯ್ಯಾರ, ಜೊತೆಗೆ ಇಟ್ಟ ಪಂಜರದೋಲೆ ವಯ್ಯಾರ, ರತ್ನ ಕಂಕಣದ ಉಂಗುರ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ, ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ.
ತೆತ್ತಿಸ ಕೋಟಿ ದೇವತೆಗಳ ಪೊಗಳುತ್ತ ಸತಿಗೆ ಚಾಮರವೇತಿ ಪಿಡಿಯುತ್ತೀನೆ. ತೆತ್ತಿಸ ಕೋಟಿ ದೇವತೆಗಳ ಪೊಗಳುತ್ತ ಸತಿಗೆ ಚಾಮರವೇತಿ ಪಿಡಿಯುತ್ತೀನೆ. ಸುತ್ತಲೂ ಆಡುವ ನರ್ತನ ಸಂದಣಿ, ಸುತ್ತಲೂ ಆಡುವ ನರ್ತನ ಸಂದಣಿ, ಎತ್ತ ನೋಡಿದರತ್ತ ತತ್ವೈವಾದ್ಯ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿಪ ಮೂಗುತಿ ನಾಸಿಕ. ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿಪ ಮೂಗುತಿ ನಾಸಿಕ. ಥಳಿತ ಮಲ್ಲಿಗೆ ಗಂಧಿಗ ಮುಡಿದ ಸೂಸುಕ, ಥಳಿತ ಮಲ್ಲಿಗೆ ಗಂಧಿಗ ಮುಡಿದ ಸೂಸುಕ, ತಲೆಭುಜ ಕೀರ್ತಿ ಪಾಟಿಕ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಇಳೆಯೊಳು ಮಧುರಾಪುರದೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವ. ಇಳೆಯೊಳು ಮಧುರಾಪುರದೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವ. ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ, ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ, ಗಿಳಿಕರ ಶೋಭಿತೆ ಪರಮ ಮಂಗಳೇ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಇಳೆಯೊಳು ಮಧುರಾಪುರದೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವ. ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ, ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ, ಗಿಳಿಕರ ಶೋಭಿತೆ ಪರಮ ಮಂಗಳೇ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಹಿಮವಂತಗಿರಿಯ ಕುಮಾರಿ, ಹಿಮವಂತಗಿರಿಯ ಕುಮಾರಿ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜಗಮನೆ ಭವಾನಿ ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಉಮಾ ಕಾತ್ಯಾಯನೀ ಗೌರಿ ದಾಕ್ಷಾಯಣಿ. ಗೌರಿ ದಾಕ್ಷಾಯಣಿ. ಗೌರಿ ದಾಕ್ಷಾಯಣಿ. ಹರೇ ಶ್ರೀನಿವಾಸ.